ಆಮೇಲೆ ನಾನು ನೀನ್ ನಿಂತ್ಕೊಂಡು ದೀಪಿಕಾ ಅಂತ ನಿಂತ್ಕೊಂತೀನಿ, ರಾಜೇಶ್ ಅಂತ.
ಹಲೋ ಹಲೋ, ಹಾಂ, ನೀವೆಲ್ಲ ಎಷ್ಟನೇ ತರಗತಿ? ಹಾಂ, ಇವತ್ತು ಯಾವ ಚಟುವಟಿಕೆ ಮಾಡಿದ್ರಿ? ಗಣಿತ ಚಟುವಟಿಕೆ ಯಾವುದು? ಏನದು ಅಲ್ಲಿ? ಏನದು? ಏನು ಚಟುವಟಿಕೆ ಮಾಡಿದ್ರಪ್ಪ? ಹಾಗಾದ್ರೆ ಏನು ಮಾಡಿದ್ರಿ?
ನವಿಲು.
ಹಾಂ, ಏನು ಬಳಸಿದ್ರಿ ನವಿಲ್ ಮಾಡಲಿಕ್ಕೆ? ಏನು ಬಳಸಿದ್ರಿ? ಮತ್ತೆ ಅದಕ್ಕೆ ಮತ್ತೇನು ಬಳಸಿದ್ರಿ? ಹಾಂ, ಸ್ಕೆಚ್ ಪೆನ್ ಬಣ್ಣ. ನೆಕ್ಸ್ಟ್ ಮತ್ತೇನು ಬಳಸಿರ ಅದಕ್ಕೆ? ಸೂಪರ್.
ನವಿಲು.
ಸೂಪರ್. ಸ್ಟೆಪ್ಲರ್ ಹಾಕಿದ್ರಾ? ಗಮ್ ಹಚ್ಚಿದ್ರಾ? Okay, very good, super. Nice, ಎಲ್ಲರೂ ಸೂಪರ್ ಬಂದವು. ನಿಮಗೆಲ್ಲ ಎಂಜಾಯ್ ಮಾಡಿದ್ರ? ಇದು ಮಾಡುವಾಗ ನೀವೆಲ್ಲ ಎಂಜಾಯ್ ಮಾಡಿದ್ರಾ? ನೀವು ಹಾಗಾದರೆ ಸ್ವತಃ ಮಾಡೋದನ್ನು ಏನು ಮಾಡಬೇಕೀಗ? ಕಲಿಬೇಕು. ನಾವೊಂದು ಮಾಡಿ ತೋರಿಸ್ನಲ್ಲ, ಹೌದು, ತೋರಿಸಿದ್ನಲ್ಲ. ನೀವು ಇಂಥವೆಲ್ಲ ಬರೀ ಇವತ್ತು ನವಿಲು ಮಾಡೇವಿ, ನಾಳೆ ಬೇರೆ ಪಕ್ಷಿ ಮಾಡ್ತೀರಾ? ಏನಾದರೂ ನಿಮಗೆ ಇಷ್ಟವಾದ ಪಕ್ಷಿಗಳೇನು? ಗಿಣಿ ಆಗಿರ್ಬೋದು, ಗಿಳಿ. ನೆಕ್ಸ್ಟ್ ಮತ್ತೆ ಪ್ರಾಣಿಗಳು ಸಹಿತ ಮಾಡ್ಬೋದು. ಏನು ಮಾಡ್ಬೋದು? ಪ್ರಾಣಿಗಳು ಸಹಿತ ಮಾಡ್ಬೋದು. ಅರ್ಥ ಆಯ್ತಾ? ನೀವೆಲ್ಲ ಖುಷಿ ಕೊಡ್ತಾ ಇದು ಚಟುವಟಿಕೆ ನಿಮಗೆಲ್ಲ ಖುಷಿ ಕೊಡ್ತಾ? ಹೀಗೆ ನೀವು ಕೂಡ ಏನು ಮಾಡಬೇಕು? ಹಲವಾರು ಚಟುವಟಿಕೆಗಳನ್ನು ಮಾಡ್ತಾ ಮಾಡ್ತಾ ನೀವೇನು ಮಾಡಬೇಕು? ಕ್ರಿಯಾಶೀಲತೆ ಅಥವಾ ಕೌಶಲವನ್ನು ಬೆಳೆಸ್ಕೋಬೇಕು ನಿಮ್ಮಲ್ಲಿ. ಓಕೆನಾ? Very good. ತೋರಿಸಿ ಇನ್ನೊಂದ್ಸಲ ನಿಮ್ಮ ನವಿಲು. ನವಿಲು ನಮ್ಮ ರಾಷ್ಟ್ರೀಯ ಪಕ್ಷಿ, ಗೊತ್ತಾಯ್ತಲ್ವಾ? ಓಕೆ.